Parade! National salute! Present arms!
Punjab Sindhu Gujarat Maratha Dravida Utkal Vanga Vindhya Himachal Yamuna Ganga.
ಧ್ವಜಾರೋಹಣವನ್ನು ನೆರವೇರಿಸಿದಂತಹ ಮಾನ್ಯ ಆರಕ್ಷಕ ಠಾಣೆಯ ಕಾರ್ಯಕ್ರಮದಲ್ಲಿ ಪೆರೇಡ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎನ್ಸಿಸಿ ತಂಡಗಳು, ಎನ್ಸಿಸಿಯ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಎನ್ಎಸ್ಎಸ್ ವಿದ್ಯಾರ್ಥಿಗಳು, ಸ್ಕೌಟ್ ವಿದ್ಯಾರ್ಥಿಗಳು, ಗೈಡ್ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿದಂತಹ ಶಾಲಾ ತಂಡಗಳು ಈ ಪಥಸಂಚಲನದ ಪೆರೇಡ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಮಾನ್ಯ ತಹಶೀಲ್ದಾರರು ಶ್ರೀಮತಿ ಮಂಜುಳಾ ಎಂ ಪದವಿ ಪೂರ್ವ ಕಾಲೇಜಿನ ವಿಶಾಲವಾದಂತಹ ಮೈದಾನದಲ್ಲಿ ತಾಲೂಕು ಮಟ್ಟದ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಪಥ ಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ಆರಂಭದಲ್ಲಿ ಆರಕ್ಷಕ ಠಾಣೆಯ ಮುಖ್ಯಸ್ಥರು ಮತ್ತು ಎಲ್ಲ ಸಿಬ್ಬಂದಿಗಳಿಂದ ಬಹಳ ಶಿಸ್ತಿನಿಂದ ಕೂಡಿದಂತಹ ಪಥಸಂಚಲನ ನಡೀತಾ ಇದೆ. ಶಿಸ್ತಿನ ಸಿಪಾಯಿಗಳು ಪಥಸಂಚಲನದ ಮುಂಚೂಣಿಯಲ್ಲಿದ್ದಾರೆ. ಇವರನ್ನು ಅನುಸರಿಸಿ Sullia ತಾಲೂಕು ಗೃಹ ರಕ್ಷಕ ದಳದ ಎಲ್ಲ ಸಿಬ್ಬಂದಿಗಳು ಭಾಗವಹಿಸ್ತಾ ಇದ್ದಾರೆ. ನಮ್ಮ ದೇಶದ ಆಂತರಿಕ ಭದ್ರತೆಯಲ್ಲಿ ನೆರವಾಗುವಂತಹ ನಾಗರಿಕ ಸುಸಂಘಟಿತ ಸ್ವಯಂ ಸೇವಾ ದಳ ಗೃಹ ರಕ್ಷಕ ದಳ ಇವರನ್ನು ಅನುಸರಿಸಿ Sullia ತಾಲೂಕು ಮಾಜಿ ಸೈನಿಕರ ಸಂಘದ ವತಿಯಿಂದ ಅತ್ಯಂತ ಶಿಸ್ತುಬದ್ಧವಾದಂತಹ ನಿಯಮಬದ್ಧವಾದಂತಹ ಹೆಜ್ಜೆ ಹಾಕ್ತಾ ಮಾಜಿ ಸೈನಿಕರು ಸಾಗ್ತಾ ಇದ್ದಾರೆ.
ಇವರೊಂದಿಗೆ ಶಾರದಾ ಪ್ರೌಢಶಾಲೆಯ ಎನ್ಸಿಸಿ ವಿದ್ಯಾರ್ಥಿಗಳಿಂದ ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ. ಮಾನ್ಯ ತಹಶೀಲ್ದಾರರು ಮತ್ತು ಎಲ್ಲ ಗಣ್ಯ ಅತಿಥಿಗಳು ಗೌರವ ವಂದನೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ನೆಹರು ಸ್ಮಾರಕ ಪದವಿ ಪೂರ್ವ ಕಾಲೇಜಿನ ನೆಹರು ಸ್ಮಾರಕ ಪದವಿ ಕಾಲೇಜಿನ ಎನ್ಎಸ್ಎಸ್ ವಿದ್ಯಾರ್ಥಿಗಳಿಂದ ಪಥಸಂಚಲನ ಕಾರ್ಯಕ್ರಮ ನಡೀತಾ ಇದೆ.